Hello hello ಮಗ, ಬೆಳಿಗ್ಗೆ ಏಳು ಗಂಟೆಗೆ ನಿಮ್ಮ ಮನೆ ಹತ್ರ ಬರ್ತಾ ಇದ್ದೀನಿ, ರೆಡಿಯಾಗಿರು.
Hello ಹೇಳೋ. ರೆಡಿ ಆಗ್ಬೇಕಾ? ಎಲ್ಗೆ?
ತುಮಕೂರು ಹತ್ರ ಒಂದು ಪವರ್ಫುಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಂತೆ ಕಣೋ, ಅನ್ಕೊಂಡಿದ್ದೆಲ್ಲ ಆಗುತ್ತಂತೆ.
ಹಾಂ,
ಬೇಗ ಇದ್ ರೆಡಿಯಾಗಿರು, ಹೋಗೋಣ, ಹರಕೆ ಇದೆ.
ಇಲ್ಲಿಂದನೇ ಕೈ ಮುಕ್ಕೊಂತೀನಿ, ಕೆಲಸ ಇದೆ, ಬರೋಕ್ಕಾಗಲ್ಲ.
ಏಯ್ ಬರಲ್ಲ ಅಂತ ಮಾತ್ರ ಹೇಳ್ಬೇಡ, ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದ್ರೆ ಕೆಲ್ಸದಲ್ಲಿ ಇನ್ಕ್ರಿಮೆಂಟು, ಇಲ್ಲ ಅಂದ್ರೆ ಮನೆಯಲ್ಲೇ ಪರ್ಮನೆಂಟು.
ಥೂ, ಮಾತು ಮಾತಿಗೂ ದೇವ್ರ ಹೆಸ್ರು ಹೇಳ್ತಿಯಲ್ಲೋ. ಸರಿ ಬಾಪ್ಪ.
ಲೇ ಸೂರ್ಯ, ಬೆಳ್ ಬೆಳಗ್ಗೆ ರೆಡಿಯಾಗಿ ಎಲ್ಲಿಗೋ ಹೋಗ್ತಿದ್ಯಾ? ಎಲ್ಲಿಗೆ
ಅಯ್ಯೋ ನೀನ್ ಬಾಯಿಗೆ ಹಸು ಗಂಜಲ್ ಜೊತೆ ದರ್ಬೆ ಹಾಕೊಂಡು ಉಜ್ಜ. ಬೆಳಗ್ ಬೆಳಗ್ಗೆ ಹೋಗ್ಬೇಕಾದ್ರೆ ಎಲ್ಲಿಗೆ ಅಂತ ಕೇಳಿ ಅಪಶಕನ ನೋಡಿದ್ಯಲ್ಲೋ. ಎಲ್ಲಾದ್ರೂ ಹೋಗ್ಬೇಕಾದ್ರೆ ಒಳ್ಳೇದಾಗ್ಲಿ ಹೋಗ್ಬಾ ಅಂತ ಹೇಳ್ಬೇಕು.
ಎಲ್ಲಿಗೆ ಅಂತ ಗೊತ್ತಿಲ್ಲದೆ ಒಳ್ಳೇದಾಗ್ಲಿ ಹೋಗ್ಬಾ ಅಂತ ಹೆಂಗೋ ಹೇಳಿ
ಹೇಳ್ಬೇಕು. ಹೊಸ ಬಟ್ಟೆ ಹಾಕಿದ್ದೀನಿ, ಗಂಧ ಇಟ್ಕೊಂಡಿದ್ದೀನಿ, ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀನಿ. ಇದೆಲ್ಲ ನೋಡಿದ್ರೆ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗ್ತಾರೆ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ.
ಅಪ್ಪ, ನಿನ್ಕೊಂದು ದೊಡ್ಡ ನಮಸ್ಕಾರ, ಹೋಗ್ಬಾ, ಒಳ್ಳೇದಾಗ್ಲಿ.
ಹ್ಮ್ ಥೂ ಥೂ ಥೂ, ಏನ್ ನನ್ನ ಮಕ್ಳಪ್ಪ, ಯಾವತ್ತೂ ಸರಿಯಾದ ಟೈಮ್ ಬರೋದೇ ಇಲ್ಲ.
ಹ್ಮ್.
ಆಯ್ ಮಚ್ಚ, ಶುಭೋದಯ.
ಅದೇ ಇವಾಗ ಬಾಯಿ ಸರಿಯಾಗಿ ಬರುತ್ತೆ, ಬೇಗ ಬರೋದಕ್ಕೇನ ನಿನ್ಗೆ?
ಲೇ, ಏಳುವರೆಗೆ ಹೇಳಿದ್ದೆ, ಐದು ನಿಮಿಷ ಲೇಟಾಗಿ ಬಂದಿದ್ದೀನಪ್ಪ.
ಏನ್ ಐದು ನಿಮಿಷ? ಬೆಳ್ ಬೆಳಗ್ಗೆನೆ ಹೋದ್ರೆ ಎಷ್ಟು ಚೆನ್ನಾಗಿ ನೋಡ್ಬೋದು ಗೊತ್ತಾ?
ಹುಡುಗಿರ್ನ ಥೂ, ಶುರು ಆಯ್ತಪ್ಪ ಒಂದು.
ಹ್ಮ್ ಓಂ ನಮ ಶಿವಾಯ ಶಾಂತ.
ಲೇ, ಸ್ಟಾರ್ಟ್ ಮಾಡೋ ಗಾಡಿನ, ಸ್ಟಾರ್ಟ್ ಮಾಡೋ, ರಾಹುಕಾಲ ಶುರು ಆಗೋಗುತ್ತೆ. ಹ್ಞೂ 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 ಮತ್ತೆ ಸಮಾಚಾರ? ನೈಟ್ ಏನೋ ಅರ್ಕೆ ಅಂತಿದ್ದಲ್ಲ, ಏನಪ್ಪ ಅಂತ ಅರ್ಕೆ?
ಅದೇನೋ ಗೊತ್ತಿಲ್ಲ ಮಗ, ಒಂದು ವರ್ಷದಿಂದ ಕೆಲಸ ಇಲ್ಲ, ಕೈಯಲ್ಲಿ ದುಡ್ಡಿಲ್ಲ, ಯಾವ ಹುಡುಗಿರು ತಿರುಗಿ ನೋಡ್ತಾ ಇಲ್ಲ. ಅದಕ್ಕೆ ನಮ್ಮಮ್ಮ ಹೇಳಿದ್ರು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ವಿಳೆದೆಲೆ ಅಡಿಕೆ ಇಟ್ಟು ಬೇಡ್ಕೋ, ಒಳ್ಳೇದಾಗುತ್ತೆ ಅಂತ.
ಹ್ಞೂ ಹ್ಞೂ ಲೇ, ನಿನ್ಗೊಂದು ಕತೆ ಹೇಳ.
ಏ ಹೇಳ ಮಗ.
ರಾಮ ರಾವಣರ ಯುದ್ಧದಲ್ಲಿ ಇಂದ್ರಜಿತು ಬಾಣ ಬಿಟ್ಟು ಲಕ್ಷ್ಮಣನ ಮೂರ್ಛೆ ತಪ್ಪಿಸಿರ್ತಾನೆ.
ಹಾಂ ಹೌದು.
ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಪ್ರಾಣನೇ ಹೋಯ್ತಿತ್ತು.
ಹಾಂ
ಆಂಜನೇಯ ಸ್ವಾಮಿ ನೋಡ್ಕೊಂಡು ಸುಮ್ಮನೆ ಕೂತಿದ್ರಾ?
ಏಳು ಸಮುದ್ರ ದಾಟ್ಕೊಂಡೋಗಿ ಸಂಜೀವಿನಿ ಪರ್ವತ ತಂದಿದ್ದಕ್ಕೆ ಪ್ರಾಣ ಉಳೀತು. ಅವರು ಶಿವಂಗೆ ಹರಕೆ ಹೊತ್ಕೊಂಡು ಕೂತಿದ್ರೆ ಆಯ್ತಿತಾ? ಹಂಗೆ ಕಷ್ಟ ಬಂದಾಗ ಮೈ ಬಗ್ಸಿ ಕೆಲಸ ಮಾಡಬೇಕು. ಅದು ಬಿಟ್ಟು ಈ ಥರ ವಿಲೇದಲ್ಲಿ ಆಟ್ಕೆಟ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ?
ಏ ಇಲ್ಲ ಮಗ, ಇವಾಗ ಒಂದು ಕೆಲಸ ನೋಡಿದ್ದೀನಿ, ಕಬ್ಬಣ ಎತ್ತಂಗಿಲ್ಲ, ಲೋಡು ಅನ್ಲೋಡ್ ಮಾಡಂಗಿಲ್ಲ, E S I P F ಎಲ್ಲ ಕಟ್ಟಾಗಿ ಹದಿನೈದು ಸಾವಿರ ಸಂಬಳ, ಬೆಳಿಗ್ಗೆ ನಾಷ್ಟ ಮಧ್ಯಾಹ್ನ ಊಟ.
ಹ್ಞೂ ಹ್ಞೂ ಹ್ಞೂ
ಆ ಕೆಲಸ ಸಿಗ್ಲಿ ಅಂತಾನೆ ಯಾರ್ಕೆ.
ಹ್ಞೂ ಒಳ್ಳೇದಾಗ್ಲಿ, ಅಲ್ಲಾದ್ರೂ ಕರೆಕ್ಟಾಗಿ ಮಾಡು. ಆಮೇಲೆ ಅಲ್ಲೂ ಆ ಮೋಜ್ ಆ್ಯಪಲ್ಲಿ ವೀಡಿಯೋ ಮಾಡ್ಕೊಂಡಿದ್ಬಿಟ್ಯಾ.
ಲೈ, ನೀನ್ ನನ್ಗೇನಾದ್ರೂ ಬೈಯಿ, ಆದ್ರೆ ನನ್ನ ಕಲೆಗೆ ಬೈಬೇಡ.
ಆ ಕಲೆ ಅಲ್ಲ, ಕೊಲೆ ಕೊಲೆ ಮಾಡ್ತಿದ್ಯಾ ಲೇ. ಓಲಿ ನೋಡೋಣ, ನಾನು ಯಾವಾಗಾದ್ರೂ ಮಾಡ್ತೀಯಾ? ಮುಖ ಅಂತಂದು ಕ್ಯಾಮ್ರಾ ಹತ್ರ ಇಟ್ಟು ಕೋತ್ ಕೋತಿ ಹಂಗಾಡ್ತೀಯ. ಅದನ್ನ ಸಾಧು ಕೋಕಿಲನ್ ರೇಂಜ್ಗೆ ಫೀಲ್ ಮಾಡ್ಕೊಂಡು ವಾಟ್ಸಪ್ಗೆ ಒಂದು ಹತ್ತು ವೀಡಿಯೋ ಬಿಡ್ತೀಯ.
ಲೈ, ಆಕ್ಟಿಂಗ್ ಬಗ್ಗೆ ನಿಂಗೇನೋ ಗೊತ್ತು? ಒಂಬತ್ತು ನವರಸಗಳನ್ನು ಮೊಸರು ಬಜ್ಜಿ ಮಾಡ್ಕೊಂಡು ಪಲಾವ್ ಜೊತೆ ತಿನ್ನಂಗೆ ಅನ್ಕೊಂಡಿದ್ಯಾ?
ಹ್ಞೂ
ಅದನ್ನೆಲ್ಲ ಫೋಕಸ್ ಮಾಡಿ ನೋಡ್ಬೇಕು, ನಿಂಗೆ ನೋಡೋ ಟೇಸ್ಟೇ ಇಲ್ಲ.
ಹೌದಪ್ಪ, ಟೇಸ್ಟ್ ಇಲ್ಲ. ರೀಲ್ಸು ಮೋಜು ಅಂತ ಬಂದು ಮನ್ಮನೆಗೊಬ್ಬ ಕಲಾವಿದ ಹೊಡ್ಕೊಂಡಿದ್ದಾನೆ. ಎಲ್ಲಿಂದ ಕಲ್ತು ಬಂದಿದ್ದೀರ ಅಂತ ಕೇಳಿದ್ರೆ ರಂಗಾಯಣ ನೀನಾಸಮ್ ಹೇಳಲ್ಲ, ರೀಲ್ಸು ಮೋಜು ಅಂತ ಹೇಳ್ತಾರೆ. ಮರೀ, ಕ್ಯಾಮ್ರಾ ಮುಂದೆ ನಿಂತಿದ ತಕ್ಷಣ ಹೀರೋಗಳಾಗಲ್ಲ, ಆ್ಯಕ್ಷನ್ ಹೇಳಿದ ತಕ್ಷಣ ಡೈರೆಕ್ಟ್ರುಗಳು ಆಗಲ್ಲ. ತಪ್ಪು ನಿಮ್ದಲ್ಲ, ಈ ಥರ ಆ್ಯಪ್ಗಳು ಕಂಡಿಡ್ದೋನಲ್ಲ ಅವಂದು.
ಅಯ್ಯೋ, ನಾನೇನು ಫಿಲಮ್ ಇಂಡಸ್ಟ್ರಿಗೆ ಹೋಗ್ಬೇಕೇನೋ, ಮೊಬೈಲ್ ಇಂಡಸ್ಟ್ರಿನೇ ಸಾಕು. ಆದರೂ ನಿಜ ಹೇಳೋ, ನಾನು ಚೆನ್ನಾಗಿ ಮಾಡಲ್ವಾ?
ಏ ಸೂಪರಾಗಿ ಮಾಡ್ತೀಯ,
ಮತ್ತೆ ಚೆನ್ನಾಗಿಲ್ಲ ಅಂದಲ್ಲೋ?
ಕೋತ್ ಕೋತಿ ಹಂಗೆ ಆಡೋರ್ಗೆ ಹೇಳಿದ್ದು.
ಹೌದಾ?
ಹೌದು. ಯಾಕೋ ಏನಾಯ್ತು?
ಬೆಕ್ಕಡ್ಡ ಬಂತು, ಹೋಗ್ಬಾರ್ದು, ಅಪಶಕುನ.
ಲೈ, ಬೆಕ್ಕಡ್ಡ ಬಂದ್ರೆ ಹೆಂಗೋ ಅಪ್ಶಕ್ನ?
ಐ, ಎಲ್ಲದಕ್ಕೂ ಕ್ವಶನ್ ಮಾಡ್ಬೇಡ. ದೊಡ್ಡವ್ರು ಅವಾಗಿಂದ ಮಾಡ್ಕೊಂಬಂದಿರೋ ಪದ್ಧತಿ, ಮುಂದೆ ಹೋದ್ರೆ ಏನಾದರೂ ಅನಾಹುತ ಆಗುತ್ತೆ ಅಂತ. ಅದಕ್ಕೆ ಒಂದು ಐದು ನಿಮಿಷ ನಿಲ್ಸೋಗ್ಬೇಕು.
ಅಲ್ಲ ಕಣೋ, ಮುಂದೆ ಆಗೋ ಅನಾಹುತದಿಂದ ನಮ್ಮನ್ನು ಕಾಪಾಡಿದೆ. ಹಂಗಾರೆ ಶುಭ ಶಕುನ ಅಲ್ವೇನೋ? ದೇವರು ಅಂತ ಕೈ ಮುಗಿ ನೋಡೋ ಮಗ, ಯಾರು ದೇವರು ನೋಡಿಲ್ಲ, ಯಾವ ರೂಪದಲ್ಲಿ ಬರ್ತಾನೆ ಅಂತನೂ ಗೊತ್ತಿಲ್ಲ. ಆ ಬೆಕ್ಕಿಂದ ನಮ್ಮ ಜೀವ ಉಳಿದಿದೆ ಅಂದರೆ ಅದೇ ಅಲ್ವೇನೋ ದೇವರು? ಪ್ರಕೃತಿಗೆ ಪ್ರಾಣಿಗಳಿಗೆ ತೊಂದರೆ ಕೊಡ್ತಾನೆ ಇದ್ದೀವಿ. ಮರಗಳ್ನ ಕರೆದು ದೇವಸ್ಥಾನ ಕಟ್ತೀವಿ, ಪ್ರಾಣಿಗಳ್ನ ದೇವ್ರಿಗೆ ಅಂತ ಬಲಿ ಕೊಟ್ಟು ಅವ್ರ ಹೆಸರು ನಾವು ತಿಂತೀವಿ. ನಮ್ಗೆ ಹೆಂಗ್ ಬೇಕೋ ಹಂಗೆ ಮಾಡ್ಕೊಂಡು ಇದೆಲ್ಲ ಪ್ರಕೃತಿ ನಿಯಮ ಅಂತ ಹೇಳ್ತೀವಿ. ಮೊದಲು ನಾವು ಬದಲಾಗಬೇಕು. ನಿಜವಾದ ಅಪಶಕನಗಳು ನಾವು. ಪ್ರಕೃತಿ ಪ್ರಾಣಿಗಳು ನಮ್ಮೆರಡು ಕಣ್ಣಿದ್ದಂಗೆ. ನಾವೆಷ್ಟು ಜೋಪಾನಾಗಿ ನೋಡ್ಕೊಂತೀವೋ ಅಷ್ಟೇ ಜೋಪಾನವಾಗಿ ನಮ್ಮನ್ನು ನೋಡ್ಕೊಳ್ಳುತ್ತೆ.
ಆ ನಾಳೆ ರೋಡಲ್ಲಿ ಆ ಬಂದು ಎಡೆ ಎತ್ಕೊಂಡು ನಿಂತ್ಕೊಳ್ಳುತ್ತೆ, ಅವಾಗೇನು ಮಾಡ್ಲಿ?
ಹೋಗ್ ಬಗ್ಬಿಡು.
ಆ?
ನಿಮ್ಮಂಥವ್ರಿಗೆ ಹೇಳ್ತೀನಲ್ಲ, ಕೂತ್ಕೊಳ್ಳೋ ಹಿಂದೆ ಕೂತ್ಕೊಳ್ಳೋ.
ನೋಡದ ದೇವರನು ಕಾಣಲು ಹೊರಟ, ಕಾಣುವ ದೇವರನು ಅರಿಯದೆ ಮರೆತ, ಮನಸ್ಸಿನ ಬಾಗಿಲನು ತೆರೆದು ಒಮ್ಮೆ ನೋಡು, ದೇವರು ನಿನ್ನೊಳಗೆ ಇರುವನು. ಕೇಳೊಮ್ಮೆ ಅವನನ್ನು ನೀಗ್ಯಾರೆಂದು, ಸತ್ಯದಿ ಕಣ್ಣನು ತೆರೆಸುವನು ಕ್ಷಣದಂದು. ನೋಡದ ದೇವರನು ಕಾಣಲು ಹೊರಟ, ಕಾಣುವ ದೇವರನು ಅರಿಯದೆ ಮರೆತ.
ಮರ ಗಿಡ ಕೊಂಬೆಗಳಲ್ಲಿ ನಾನಿರುವೆ, ಕೇಳಿದ ಫಲಗಳನ್ನು ಕೊಡುತ್ತಿರುವೆ. ಅರಳುವ ಹೂವಲ್ಲಿ, ಪಶು ಪಕ್ಷಿ ಪ್ರಾಣಿಗಳಲ್ಲಿ, ಎಲ್ಲರ ಹೃದಯದಲ್ಲಿ ಮನೆ ಮಾಡಿರುವೆ. ವಿಗ್ರಹವು ನಾನಲ್ಲ, ಅಭಿಷೇಕ ಬೇಕಿಲ್ಲ, ಧರ್ಮದ ದಾರಿಯೇ ನನ್ನಯ ಅಭಿಷೇಕ.
ನೋಡದ ದೇವರನ್ನು ಕಾಣಲು ಹೊರಟ, ಕಾಡುವ ದೇವರನ್ನು ಅರಿಯದೆ ಮರೆತ. ನೋಡದ ದೇವರನ್ನು ಕಾಣಲು ಹೊರಟ, ಕಾಡುವ ದೇವರನ್ನು ಅರಿಯದೆ ಮರೆತ.
ಬೆಳಕಿನ ರೂಪದಲ್ಲಿ ಸ್ಪರ್ಶಿಸುವೆ, ಕೂಗಿದ ಕ್ಷಣದಲ್ಲೇ ಎದುರಿರುವೆ. ಮಗುವಿನ ನಗುವಲ್ಲಿ, ಬೆವರಿನ ಹನಿಯಲ್ಲಿ, ತನು ಮನ ಕಣ ಕಣದಲ್ಲೂ ನಾನಿರುವೆ. ವೃಕ್ಷಗಳ ಕಾಪಾಡು, ಪ್ರಾಣಿಯಲ್ಲಿ ದಯೆ ತೋರೋ, ಅದುವೇ ಜೀವನದ ಮೋಕ್ಷವೋ.
ನೋಡದ ದೇವರನ್ನು ಕಾಣಲು ಹೊರಟ, ಕಾಡುವ ದೇವರನ್ನು ಅರಿಯದೆ ಮರೆತ. ನೋಡದ ದೇವರನ್ನು ಕಾಣಲು ಹೊರಟ, ಕಾಡುವ ದೇವರನ್ನು ಅರಿಯದೆ ಮರೆತ.
ಹ್ಮ್ ಆದ್ರೂ ನೀನು ಹೇಳಿದ ಮಾತಲ್ಲೊಂದು ಅರ್ಥ ಆಯ್ತು ಮಗ. ಇನ್ಮೇಲಿಂದ ಬೆಕ್ಕಡ್ಡ ಬಂತು ಅಂದ್ರೆ ನಿಲ್ಲಿಸ್ತೀನಿ, ಅಪಶಕ್ನ ಅಂತ ಅಲ್ಲ, ಅದ್ರ ಪ್ರಾಣ ಉಳ್ಸಕ್ಕೆ.
ನೀನೊಬ್ಬಾದ್ರೂ ಅರ್ಥ ಮಾಡ್ಕೊಂಡಲ್ಲ, ಇನ್ಮೇಲೆ ಯಾವನಾದ್ರೂ ಅಪಶಕುನ ಅಂತ ಹೇಳಿದ್ರೆ ಅವ್ರಿಗೂ ಇದೇ ಮಾತು ಹೇಳು.
ಓಕೆ ಮಗ.
ಇನ್ನೂ ಎಷ್ಟು ದೂರ ಇದೆಯಾ?
ಏ ಇನ್ನೊಂದು ನಲ್ವತ್ತು ಕಿಲೋಮೀಟರ್ ಇದೆ ಕಣ.
ಹೌದಾ? ಹಂಗಾರೆ ಫಸ್ಟು ಟಿಫನ್ ಮಾಡಬೇಕು.
ಆ ದೇವ್ರು ನೋಡಿ ಕೈ ಮುಗ್ದು ಹರಕೆ ತೀರ್ಸಿದ್ಮೇಲೆ ಆಹಾರ ಸ್ವೀಕರಣೆ, ಅಲ್ಲಿವರೆಗೂ ಯಾವ ಟಿಫನ್ನು ಇಲ್ಲ.
ಲೈ, ಅರ್ಕೆ ಇರೋದು ನಿನಗೆ, ನೀನು ಬೇಕಾದ್ರೆ ಹಸ್ಕೊಂಡಿರೋ, ನಮ್ಮ ಕೈಲಾಗಲ್ಲ.
ಹ್ಮ್ ಬೇಡ ಕಣೋ, ಇದೆಲ್ಲ ನಮ್ಮ ದೇವ್ರಿಗೆ ಆಗಲ್ಲ.
ನಿಮ್ಮ ದೇವ್ರಿಗಾಗಲ್ಲ, ನಮ್ಮ ದೇವ್ರಿಗಾಗುತ್ತೆ, ನಾನು ನಿಲ್ಲಿಸ್ತೀನಿ.
ಅಯ್ಯೋ ಒಳ್ಳೆ ಕರ್ಮ ಗುರು.
ಹ್ಞೂ
ಏನೋ ದೇವ್ರಿಗೋಸ್ಕರ ಒಂದೆರಡು ಅವರ್ ಹಸ್ಕೊಂಡಿರಕ್ಕಾಗಲ್ವಾ? ಬರೀ ಮೇಲ್ ಮಾತ್ರ ಭಕ್ತಿ. ಶನಿವಾರ ಬಂತು ಅಂದ್ರೆ ಹಾಲು ಉಕ್ತಂಗೆ ಉಕ್ಬಿಡುತ್ತೆ. ಎಲ್ರು ವಾಟ್ಸಪ್ ಆಂಜನೇಯ ಸ್ವಾಮಿ ಫೋಟೋ, ಅದಕ್ಕೊಂದು ಫಿಲಮ್ ಸಾಂಗ್ ಹಾಕಿ my boss ಅಂತ ಬರ್ಕೊಂಡ್ಬಿಡೋದು. ದೇವ್ರಿಗೋಸ್ಕರ ಉಪವಾಸ ಇರೋದು, ಮಂತ್ರ ಪಠನೆ ಮಾಡೋದು, ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡೋದು, ತಂದೆ ತಾಯಿ ಆಶೀರ್ವಾದ ತಗೊಳ್ಳೋದು, ಯಾವುದು ಗೊತ್ತಿಲ್ಲ.
ಹ್ಞೂ
ಗೊತ್ತಿರೋದು ಒಂದೇ, ಮೊಬೈಲೇ ದೇವಸ್ಥಾನ, ಹುಡುಗಿರೇ ದೇವರು, ಮೆಸೇಜ ಮಂತ್ರ ಅಲ್ವಾ? ದೊಡ್ಡವ್ರು ಯಾವುದು ಸುಮ್ಮನೆ ಮಾಡಿಲ್ಲ, ಎಲ್ಲದಕ್ಕೂ ನೀತಿ ನಿಯಮ ಅಂತ ಇದೆ. ಅದನ್ನೆಲ್ಲ ಪ್ರಶ್ನೆ ಮಾಡ್ದಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇದೆಲ್ಲ ದೋಷ ದೋಷ ಕಣೋ.
ಲೈ, ಒಂಚೂರು ಟಿಫನ್ ಮಾಡಿದ್ಕೇನೋ ಇಷ್ಟುದ್ದ ಪುರಾಣ ಕುಯ್ತಿದ್ಯಾ?
ಏನೋ ಪುರಾಣನ? ನೀನ್ ಹೇಳಿದ್ರೆ ರಾಮಾಯಣ, ನಾನು ಹೇಳಿದ್ರೆ ಪುರಾಣನಾ? ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಶ್ರದ್ಧೆಯಿಂದ ಹೋಗ್ಬೇಕು.
ಅಲ್ಲ ಕಣೋ, ಹೊಟ್ಟೆ ಖಾಲಿ ಇತ್ತು ಅಂದರೆ ಮೇಲ್ ಭಕ್ತಿ ಹೆಂಗೋ ಬರುತ್ತೆ, ಒಳಗೆ ಗ್ಯಾಸ್ಟ್ರಿಕ್ ಆಗಿ ಅಕ್ಕಪಕ್ಕರವ್ರ ಭಕ್ತಿನೋಗಿ ಅಮ್ಮ ಅಕ್ಕ ಅಂತ ಬೈಕ್ ಬರುತ್ತೆ. ಇಷ್ಟೆಲ್ಲ ಪ್ರಾಬ್ಲಮ್ ಬೇಕಾ? ದೇವಸ್ಥಾನಕ್ಕೆ ಹೋದ್ಮೇಲೆ ಗಮನ ಎಲ್ಲ ದೇವ್ರ ಮೇಲೆ ಇರಬೇಕು, ಊಟದ ಮೇಲೆ ಅಲ್ಲ. ಒಂದೈದು ನಿಮಿಷ ನೆಮ್ಮದಿಯಾಗಿ ನಿಂತ್ಕೊಂಡು ಬರ್ಬೇಕಪ್ಪ.
ನಿನ್ ಭಕ್ತಿ ಬರೀ ಮಾತಲ್ಲಿ, ಮನ್ಸಲ್ಲಿಲ್ಲ. ಊಟ ಮಾಡಿದ್ದೆ ತಪ್ಪು, ಅದ್ರ ಜೊತೆ ಧೂಮಪಾನ ಬೇರೆ ಮಾಡ್ತಾ ಇದ್ಯಾ? ಇದೆಲ್ಲ ನಮ್ ದೇವ್ರಿಗೆ ಆಗಲ್ಲ ಕಣೋ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಡಿಯಿಂದ ಹೋಗ್ಬೇಕು, ನಶೆಯಿಂದ ಅಲ್ಲ. ನಿಂಗೆ ಹೆಂಗ್ ಬೇಕು ಹಂಗ್ ರೂಲ್ಸ್ ಮಾಡ್ಕೊಂಡು ದೊಡ್ಡವ್ರು ಮಾಡಿರೋ ಸಂಪ್ರದಾಯನೇ ತಪ್ಪು ಅಂತಿದ್ಯಾ?
ಲೈ, ಹೋಮ ಮಾಡ್ಬೇಕಾದ್ರೆ ಹೊಗೆ ಬರುತ್ತೆ, ಊದ್ ಕಡ್ಡಿಲಿ ಹೊಗೆ ಬರುತ್ತೆ, ಹಂಗೆ ಈ ಸಿಗರೇಟಲ್ಲೂ ಹೊಗೆ ಬರುತ್ತೆ, ಅದರಲ್ಲೇನೋ ವ್ಯತ್ಯಾಸ ಇದೆ.
ಊದ್ಗಡ್ಡಿ ಹೊಗೆಯಿಂದ ಒಳ್ಳೆ ಆಲೋಚನೆ ಬರುತ್ತೆ, ಹೋಮ ಮಾಡೋ ಹೊಗೆಯಿಂದ ಆರೋಗ್ಯ ಚೆನ್ನಾಗಿರುತ್ತೆ.
ಹಾಂ, ಹೆಂಗೆ?
ಹೆಂಗೆ ಅಂತ ಕೇಳು. ಹೋಮಕ್ಕೆ ಬೆಲ್ಲ ಹಾಕ್ತಾರಾ, ತುಪ್ಪ ಹಾಕ್ತಾರಾ, ನವಧಾನ್ಯಗಳೆಲ್ಲ ಹಾಕ್ತಾರೆ.
ಹಾಂ ಹಾಂ
ಆ ಹೊಗೆಯಿಂದ ಒಳ್ಳೆ ಆಲೋಚನೆ, ಒಳ್ಳೆ ಆರೋಗ್ಯ. ಅದೇ ಈ ಸಿಗರೇಟಿಂದ ಹೃದಯ ಸಮಸ್ಯೆ ಬರುತ್ತೆ, ಉಸಿರಾಟದ ತೊಂದರೆ ಬರುತ್ತೆ, ಶಕ್ತಿ ಕಮ್ಮಿ ಆಗಿ ಕರೆಕ್ಟಾಗಿ ಎದ್ದೇಳಲ್ಲ.
ಆ
ಬೆಳಿಗ್ಗೆ ಹೊತ್ತು ಬೇಗ ಎದ್ದೇಳಕ್ಕಾಗಲ್ಲ, ಮೂಡಾಳಾಗುತ್ತೆ, ಕೆಲಸ ಹೋಗುತ್ತೆ.
ಏ ನಿಲ್ಸೋ ಸಾಕು, ಇವಾಗ ನಿನ್ನ ಮಾತಿಂದ ನಂಗೆ ಮೂಡಾಳಾಗ್ತಿದೆ. ದೇವಸ್ಥಾನ ಬರೋ ಗಂಟೆ ಇನ್ನೊಂದು ಮಾತಾಡ್ಬೇಡ, ಹೋಗೋ, ಗಾಡಿ ಸ್ಟಾರ್ಟ್ ಮಾಡು, ಹೋಗೋ. ಯಾಕೋ ಮತ್ತೆ ಯಾವ ಪ್ರಾಣಿ ಅಡ್ಡ ಬಂತೋ?
ದೇವಸ್ಥಾನ ಬಂತು,
ದೇವಸ್ಥಾನನ ಎಲ್ಲೋ ಇದೆ.
ಸ್ವಲ್ಪ ಮೇಲ್ ನೋಡು.
ಆ ದೇವಸ್ಥಾನ ಅಂದಲ್ಲೋ, ಇಲ್ಲಿ ನೋಡಿದ್ರೆ ಯಾವ ಗಂಟೆ ಶಬ್ದ, ಮಂಗಳಾರತಿ, ಹರಕೆ ಉಂಡಿ ಏನು ಇಲ್ದಂಗೆ ಒಬ್ಬರೇ ಪೀಸ್ಫುಲ್ಲಾಗಿ ನಿಂತಿದ್ದಾರೆ.
ಯಾಕೋ ಇಲ್ಲ, ಎಲ್ಲ ಇದೆ, ಗಮನ ಇಟ್ಟು ನೋಡ್ಬೇಕಷ್ಟೇ. ಸೂರ್ಯನ ಬೆಳಕೆ ಮಂಗಳಾರತಿ, ಪಕ್ಷಿಗಳ ಶಬ್ದನೇ ಮಂತ್ರ, ಅವಾಗವಾಗ ಬರೋ ಮಳೆನೇ ಅಭಿಷೇಕ, ಇಲ್ಲಿರೋ ಗಿಡ ಮರಗಳೇ ಭಕ್ತಾದಿಗಳು ಕಣೋ.
ಹ್ಞೂ, ಕರೆಕ್ಟಾಗಿ ಹೇಳಿದೆ ಕಣೋ. ಹರಕೆ ಉಂಡಿಗೆ ದುಡ್ಡು ಹಾಕೋದು ಮನುಷ್ಯನೇ, ಅದನ್ನ ತಗೊಳ್ಳೋದು ಮನುಷ್ಯನೇ. ಇದ್ರ ಮಧ್ಯೆ ಭಗವಂತ ಕೇಳೋದು ಭಕ್ತಿ ಒಂದೇ.
ಅದೇ ನಿನಗಿಲ್ಲ.
ಹ್ಞೂ ಸರಿನಪ್ಪ, ಅದೇನೋ ಹರಕೆ ತೀರ್ಸ್ಬೇಕಂದಲ್ಲ, ತೀರ್ಸು.
ಯಾಕೋ ಹಂಗ್ ನೋಡ್ತಾ ಇದ್ಯಾ? ಕಣ್ಮುಚ್ಕೊಂಡು ಮನ್ಸಿಂದ ಬೇಡ್ಕೋ, ಒಳ್ಳೇದಾಗುತ್ತೆ.
ದೇವ್ರೇ ಮುಂದೆ ಇರ್ಬೇಕಾದ್ರೆ ಕಣ್ಮುಚ್ಕೊಂಡು ಯಾಕೋ ಬೇಡ್ಕೊಬೇಕು? ಅಷ್ಟೂರ್ದಿಂದ ಬಂದಿರೋದು ಕಣ್ಮುಚ್ಕೊಂಡು ಬೇಡ್ಕೊಳಕ? ಮುಂದೆಗಡೆ ನಿಂತಿದ್ದಾರಲ್ಲ, ಹಂಗೆ ಕೇಳ್ಕೊಂತೀನಿ ಬಿಡು.
ಅಪ್ಪಿ, ಮನ್ಸಿಂದ ಬೇಡ್ಕೊಂಡ್ರೆ ದೇವ್ರಿಗೆ ಬೇಗ ತಲುಪುತ್ತೆ.
ಅಪ್ಪಿ, ಹಾಗಾದ್ರೆ ದೇವ್ರಿರೋದಲ್ಲಿ ನಿನ್ನ ಮನಸ್ಸಲ್ಲಿ. ನಾವು ಕಾಶಿಗೆ ಹೋಗ್ಲಿ, ಧರ್ಮಸ್ಥಳಕ್ಕೆ ಹೋಗ್ಲಿ, ದೇವ್ರ ಎದುರುಗಡೆ ಇದ್ರು ಕಣ್ಮುಚ್ಕೊಂಡೇ ಪ್ರಾರ್ಥನೆ ಮಾಡ್ತೀವಿ. ಯಾಕೆ ಅಂದರೆ ಆಂಜನೇಯ, ರಾಮ ಎಲ್ಲರೂ ನಮ್ಮ ಮನ್ಸೊಳಗಡೆನೇ ಇದ್ದಾರೆ. ಪ್ರಾರ್ಥನೆ ಮಾಡೋದು ನಾವೇ, ಅದಕ್ಕೋಸ್ಕರ ವ್ರತ ಮಾಡೋದು ನಾವೇ, ಎಲ್ಲ ನಮ್ಮ ಮನ್ಸೊಳಗಡೆನೆ ನಡೀತಿದೆ. ಒಳಗಿನ ದೇವ್ರು ಹುಡ್ಕಕ್ಕಾಗದೆ ಹೊರ್ಗಡೆ ನಾವೇ ದೇವ್ರು ಸೃಷ್ಟಿ ಮಾಡಿ ಪೂಜೆ ಮಾಡ್ತಾ ಇದೀವಿ ಅಷ್ಟೇ ಕಣೋ.
ಲೈ, ಆ ಥರ ಇದ್ದಿದ್ರೆ ಯಾರು ಗುಡಿಗಳ್ಗೋಗಿ ಮುಡಿನೂ ಕೊಡ್ತಾ ಇರ್ಲಿಲ್ಲ, ದೇವ್ರ ಹೆಸ್ರಲ್ಲಿ ಬಲಿನೂ ಕೊಡ್ತಾ ಇರ್ಲಿಲ್ಲ, ಹರ್ಕೆನೂ ಒತ್ಕೊಂತಾ ಇರ್ಲಿಲ್ಲ. ಎಲ್ಲರೂ ಮನ್ಸಲ್ಲೇ ಬೇಡ್ಕೊಂಡು ಸುಮ್ಮನಾಗ್ತಾ ಇದ್ರು. ಈ ಥರ ಹೋಮ ಹವನ ಎಲ್ಲ ಯಾಕೋ ಮಾಡ್ತಾ ಇದ್ರು? ನಮ್ಮ ಜನಗಳನ್ನ ದಡ್ರು ಮಾಡಿ ದುಡ್ಡು ಮಾಡಕ. ಅವ್ರವ್ರ ಭಕ್ತಿ ಅವ್ರವ್ರ ನಂಬಿಕೆಗಳಿಗೆ ಬಿಟ್ಟಿದ್ದು. ಎಲ್ಲದಕ್ಕೂ ಒಂದು ನೀತಿ ನಿಯಮ ಅಂತ ಇದೆ. ದೊಡ್ಡವ್ರು ಯಾವುದು ಸುಮ್ಮನೆ ಮಾಡಿಲ್ಲ.
ನೋಡೋ, ಇದು ಚರ್ಚೆ ಮಾಡೋಂಥ ವಿಷಯ ಅಲ್ಲ, ನಮಗೆ ನಾವೇ ಅರ್ಥ ಮಾಡ್ಕೊಳ್ಳೋಂಥ ವಿಷಯ. ಹೇಳ್ಬೇಕು ಅನ್ನಿಸ್ತು ಹೇಳ್ದೆ, ನಿನ್ಗೆ ಯಾವ್ದು ಕರೆಕ್ಟ್ ಅನಿಸ್ತು ಅದನ್ನೇ ಮಾಡು.
ಸರಿ, ಮೊಬೈಲಲ್ಲಿ ಯಾವುದಾದ್ರೂ ಆಂಜನೇಯನ ಮಂತ್ರ ಇದ್ರೆ ಹಾಕು.
ಆ ಏನೋ ಒಳ್ಳೆ ಪರಮ ಭಕ್ತ ಶಿರೋಮಣಿ ಥರ ಆಡ್ತೀಯ, ಆಂಜನೇಯ ಸ್ವಾಮಿ ಮಂತ್ರ ಬರಲ್ವಾ?
ಟೈಮಿಗೆ ಸರಿಯಾಗಿ ಯಾವುದು ಜ್ಞಾಪಕ ಬರಲ್ಲ, ಹಾಕೋ.
ಹಾಕಲ್ಲ, ನಾನೇ ಹೇಳ್ತೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾತ್ ಭವೇತ್. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ.
ಏನೋ ಮಗ, ಇದೆಲ್ಲ ತಿಳ್ಕೊಂಡಿದ್ಯಾ? ಮತ್ತೆ ಏನು ಗೊತ್ತಿಲ್ದಿರೋ ಒಂಥರ ಇರ್ತೀಯಾ?
ಭಕ್ತಿ ಒಳಗಿರಬೇಕು, ಹೊರ್ಗಡೆ ಪ್ರಕೃತಿನ ಕಾಪಾಡೋ ಶಕ್ತಿ ಇರಬೇಕು. ಇವೆರಡೂ ಇತ್ತು ಅಂದರೆ ಭಗವಂತನೇ ನಮ್ಮನ್ನ ಹೊಡ್ಕೊಂಬರ್ತಾನೆ.
ಹ್ಞೂ ಸರಿನಪ್ಪ, ಆಯಿತು.